ಲಾ ದೂರ ತಕೊಂಡ್ರು ಬಕೆಟ್ ನೇ ಬಿದ್ಗಿದ್ದಿ ಹೃದಯ ಇಟ್ಟದಿ ಅಲ್ಲ ನಿಮ್ಮ ಕ್ರಾಣಿ ಎಳುಗೇಳ ಒಟ್ಟ ಕಾಣ ಒಳಗೆಳ ಆಕಿ ಚಿಲ್ಲಾಕ್ ತರ ಅಂಗಡಿ ಹೋಗಿರ್ಬೇಕು ನೋಡು ಅಲ್ಲ ಆಕಿ ಅಂಗಡಿ ಹೋಗಳ ಅಯ್ಯಪ್ಪ ಆಕಿ ಅಂಗಡಿ ಹೋದ್ಲಂತಂದ್ರೆ ಬರೀ ಉದ್ರಿನ ಹಾಸ್ತಾಳ ಬುಕ್ಕ ತುಂಬ ಹೋಗುತ್ತದ ದೌರ ಕರ್ಕೊಂಡ್ ಹೋಗಿನ ಏ ಹೋಗವ ಆಕಿ ಹಂಗ್ ಕರ್ಕೊಂಡ್ ಬರಕ್ ಹೋಗುದು ಇರ್ಲಿ ಅಂಗಡಿ ಆಕಿ ಉಪ್ಪಿ ತಿನ್ ಬಿಟ್ಟಿರ್ತ ನನಗೇನು ಕೊಡ್ಸಿಂಗಿಲ್ಲ ನನಗೂ ರೊಕ್ಕ ಕೊಡು ನಾನು ಏನಾರ ತಿನ್ ಬರ್ತೀನಿ ಅವಾಗ ಕರ್ಕೊಂಡ್ ಬರ್ತೀನಿ ಅಂತ ಇಬ್ರು ಸೀರ ಅಟ್ಯಾಚಿರೇ ನೀನ್ ಸೊಮ್ಮ ಕರ್ಕೊಂಬ ಹೋಗ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನಾನು ಏನಾರ ಚಿಲ್ಲ ಕೊಡ್ಸತ್ತಲ್ಲ ಅಂದ ಕರ್ಕೊಂಬರ್ತೀನಿ ಬರ್ತೀನಿ ಈಗ ಹೋಗಿ ಆಕಿನ್ ಕರ್ಕೊಂಬ ಅಕ್ಕಿ ಕರ್ಕೊಂಬಂದಿದ್ದ ಬಂದಿದ ತುಡ್ಗಿ ಹಿಂಗ್ ಹತ್ ರೂಪಾಯಿ ಕೊಡ್ತೀನಿ ನಾ ಏನ್ ಕೊಡಂಗಿಲ್ಲ ಹಾ ಕರ್ಕೊಂಡ್ ಬರ್ತೀನಿ ಬಂದಿಂದ ಕೊಡ್ಬೇಕು ನೋಡು ಕೊಡ್ತೀನಿ ಹೋಗ ಕೊಡ್ಲಿಕ್ಕಂದ್ರೆ ಅಕ್ಕಿನ ಅಲ್ಲೇ ಬಿಟ್ಟು ಬರ್ತೀನಿ ಮತ್ ಅಂಗಡಿಯಾಗೆ ಏ ಇಲ್ಲ ಮರೇ ಹೋಗ್ ಕೊಡ್ತೀನಿ ಇವತ್ತರ ಏನ್ರ ಅಂತ ಹೇಳ್ಬಿಡ ಬಾಳ ಜೊತೆ ಕಾಯಕದ ಹೇಳಲ್ಲ ನೀ ಅಂದ್ರೆ ನಂಗೆ ಇಷ್ಟ ಇಲ್ಲೋ ಯಾಕರೆ ಜೀವ ತಿಂತೀಯೋ ಮರ ನೀ ನನಗ ಅಂತ ಕಾಲ ಮನಸ್ಸು ಐತ್ಲಿ ನಿಂದ ಮನಸ್ಸು ಮಾಡಿದ್ರೆ ನೀ ಮೋಸದಕ್ಕೆ ನಾನು ಇಷ್ಟಪಡ್ತೀನಿ ಟೊಟ್ಟಿ ನಿಮ್ಮ ಮನಿ ಮುಂದೆ ಕಟ್ಟಿರ್ತಾರಲ್ಲ ಎಮ್ಮಗಳು ಔಷಧಿಗೆ ಇಷ್ಟಪಡ್ತಿದ್ದೆ ನಾನು ನಿನ್ನ ಮನಸರ ಮನಸ್ಸ ಹಿಂಗೆ ಹಂಗ ಅಲ್ಲ ನನ್ನಲ್ಲಿ ಏನು ಕಮ್ಮಿ ಆಗೈತಿ ಅಂದಿಲ್ಲ ಚಂದಿಲ್ಲ ಚಂದಾಗ ಮಾತಾಡೋದಿಲ್ಲ ಏನಕ್ಕೆ ಅಂದ್ರೆ ಇಷ್ಟ ಆಗೋದಿಲ್ಲ ಯಾಕೆ ನಾ ಇಷ್ಟ ಆಗೋದಿಲ್ಲ ನಿನಗೆ ನಿನ್ ಬಗ್ಗೆ ನೀ ಬಾಳ ಬಿಲ್ಡಕ್ ಕೊಡಕ್ಕೆ ಹೋಗಬೇಡ ನಮ್ಮ ತಮ್ಮ ಬಂದ್ರೆ ನಿನ್ ಪರಿಸ್ಥಿತಿ ಏನಕ್ಕೆ ಗೊತ್ತೈತಿ ನಿಮ್ ನಿಮ್ಮ ತಮ್ಮನ ನಂಜಿಕೆ ನಾನು ಏನು ಹೇಳ್ತೀವಿ ಬಿಡ ರೂಪಾಯಿ ಜಾಗ ಕೊಡ್ಸಿದ್ರು ಸಾಕ ನಮ್ಮ ಇಲ್ಲೇ ಅದಾವ ಹೋಮ್ ಅಮ್ಮ ಅಂತ ನನಗೆ ಬಲ ಮಾಡಿ ಅಂತ ಅವ್ನ ನಂಜಿಕೆ ಅದು ಕೇಳ್ತಿ ಅವಂಗ ಅಂಜಿ ನಾನು ಪ್ರೀತಿ ಮಾಡೋಲ್ಲ ನಿಮ್ಮ ನಿನ್ ಮುಂದೆ ನಾಟಕ ಮಾಡ್ತಾನ ಅವ ಇಲ್ಲಿ ನಡೆದಿದೆ ಎಲ್ಲ ನಮ್ಮ ಅವ್ವನ ಮುಂದೆ ಹೋಗಿ ಹೇಳ್ತಾನ ಅವ ಚಲೋ ಇಲ್ಲ ಹಿಂಗೆಲ್ಲ ಮಾಡೋದನು ನೀನು ಇಷ್ಟು ದಿನ ಖರ್ಚು ಮಾಡಿದ್ದೇನಂತ ಅದು ಹೋಳ್ಬಿಡಿ ನಿಮ್ ತಮ್ಮದು ಏನರ ಆಗಿತ್ತು ನಿಂಗೆ ಹೆಂಗೆ ಹೇಳು ನಾಕನ್ರಿ ಇಷ್ಟನೋ ಇಲ್ಲ ನಿಂಗೆ ಈ ಎಟ್ಟರಿ ಜೀವ ತಿಂತೀಯೋ

ಕುಡ್ಲೇ ಹೇಳಿದವ್ ನೋನ ಬಂದಾಗ ಒಮ್ಮೆ ಎರಡು ರೂಪಾಯಿ ಅಲ್ಪ ದಿನಕ್ಕೆ ಹತ್ತು ಸಲ ಬೆಟ್ಟಕ್ಕೆ ಇಪ್ಪತ್ತು ರೂಪಾಯಿ ಆಯ್ತು ಇಲ್ಲೇ ವರ್ಷಕ್ಕೆ ಹಂಗ ಏಟ್ ನಿನ್ನ ನಿನಕ್ ಖರ್ಚು ಮಾಡೋ ಬದ್ಲಿ ಏನಾರ ಮಾಡಿದ್ನಿ ಅಂದ್ರೆ ಬೇರೆ ಏನಾರ ಹಾಕೈತ ನಿಮ್ ಹಾಕಿ ಬರ್ತಾ ಅಂತೇಳಿ ನಿನಕ್ ಖರ್ಚು ಮಾಡುದು ಇದು ನೋಡಿದ್ರೆ ಮಾರಿ ನೋಡುದಿಲ್ಲ ಮುಸು ನೋಡುದಿಲ್ಲ ಹಂಗ ಅಡ್ಡಿ ಆಡ್ತೈತಿ ಇದಕ್ ಮನಸರ ಇದು ಆಸಪ್ಪ ಏ ನಮ್ ತಮ್ಮನ್ ಮುಂದ್ ಸೀದಾ ಮಾತಾಡಾ ನೀ ನಮ್ ತಮ್ಮನ್ ಮುಂದ್ ಮಾತಾಡಕ ಮಾತಾಡಕ್ ಏ ಏಕ ನಾನ್ ನಿಕ್ ನೋಡಿ ಅವ್ನ್ ಕೂಡ ಮಾತಾಡಕತ್ತಿದ್ದೇನೆ ಮತ್ತ ನನ್ ಮುಂದೆ ಬಿಲ್ಡಪ್ ಕೊಡ್ತೇನೆ ನೀನು ಲೇನಿ ಅವನ್ ಕಡೆ ಮಾತಾಡತಿ ನನ್ ಕಡೆ ಮಾತಾಡತಿ ನಾನ್ ನಿಮ್ಮ ಅಕ್ಕಿ ನನ್ ಕಡೆ ಮಾತಾಡು ನಮ್ಮ ಅಕ್ಕ ಆದ್ರ ನನ್ ಯಾಕೆ ಬಿದ್ದು ಬರ್ಬೇಕು ಕರ್ಕೊಂಡ್ ಬರ್ಬೇಕಿಲ್ ನಿನ್ ಜೋಡ ಅವ್ ನನ್ಗೆ ಏನ್ರ ತಿಲ್ಲ ಕೊಡಿಸ್ತಿದ್ದ ಏನ್ ಬರ್ಬಾದ ಯಾಕ ನಮ್ ತಮ್ಮಗ ಚಾಕಲೇಟ್ ಕೊಡ್ಸ್ಕಿಶ ನಂಗ ಪ್ರೀತಿ ಮಾಡತಿಯಲ್ಲ ನಾಚಿಕ್ ಬರಲ್ಲ ನಿಂಗ ನಾಚಿಕೊತ್ರ ಪ್ರೀತಿ ಮಾಡ್ದಾಗಲ್ಲ ಪ್ರೀತಿ ಮಾಡಿ ಮದುವೆ ಆಗೋದಾಗೋದಿಲ್ಲ ಮದುವೆ ಆಗಿ ಮಕ್ಕಳ ಮಾಡೋದಾಗೋದಿಲ್ಲ ಅದಕ್ಕಾಗಿ ನನ್ನ ಆಚಿಕೆ ಬಿಟ್ಟು ಬಿಟ್ಟಿ ನೋಡು ಯಾಕ ನೀನ್ ಪ್ರೀತಿ ಮಾಡೋ ಸಂಬಂಧ ನೀನ್ ಆಚಿಕೆ ಬಿಟ್ಟಿ ಅತ್ತ ನಾವ್ ನಾಚಿಕೆ ಬಿಡ್ಬೇಕು ಯಾಕ

ಏ ನಿನ್ ಮನೆಯ ಕಾಲ ಒಟ್ಟೆಲ್ಲ ಜಿಗ್ದೆ ಬಿಡ್ತಿಯಲ್ಲ ಅವ ನಂಗ್ ಏನಾರು ತಿನ್ನಂಗ ಆಗಿತ್ತು ಏ ಅಂಗಡಿ ಹೋಗಿದಾನೆ ಅಂಗಡಿ ಹೋಗಿಲ್ಲ ನಮ್ ಮನೆ ಆಯ್ತು ನಾನ್ ಕೂಡ ಮಾತಾಡ್ಸೋಲಲ್ಲಿ ಇದನ್ನೇನ್ ನಡ್ಸೇ ನೀರ ಅದಕ್ಕನ ತಾಸೆ ತಾಸಕೊಮ್ಮೆ ತಿನ್ನಕೊಕ್ಕಿ ತಿನ್ಲಾಕೋಕೆ ಅಂತ ತಿನ್ನಾಕೇನ ಬೇಷ ತಿನ್ನಕಿ ಮಮ್ಮಿ ನಾ ಹೋಗಿರ್ತೀನಿ ಆದ್ರೆ ಅವನ ಎಲ್ ಹೋದಲ್ಲ ಅಲ್ಲಿ ಬೆನ್ ಹತ್ಕೊಂಡ್ ಬರ್ತಾನೆ ಅವ ಬರ್ತಾನಂತೆ ನೀ ಹೋಗ್ಯ ಇಲ್ಲ ನೀ ಹೋಗ್ಯ ಅಂತ ಅವ ಬರ್ತಾನ ಒಂದ್ ಗೊತ್ತಾಗ್ತಾನೆ ತಿಂದು ಯಾವಿ ಬಂದಿರ್ತಾಳ ಕೇಳಿ ಅವ ಅಲ್ಲಿ ನಿತ್ತಿರ್ತಾನ ಅವ ಅಲ್ಲಿ ಬಂದ್ ನಿಂತಿರ್ತಾನ ಕೇಳಿ ಇಕ್ಕಿ ಹೋಗ್ಕಳ ಮತ್ತೆ ನೀ ಯಾಕೋ ಕೇಳಿ ಅವ್ರ ಇಬ್ರು ಬರ್ಲಿ ನನಗೆ ಏನ್ರ ಸಿಗ್ತೀನಿ ಅಲ್ಲ ಮನೇನ್ ಕುಳ್ತೀನಿ ಅಂತಂದ್ರ ನಾ ಯಾಕಂತೀರಿ ಮತ್ತೆ ಹೊರಗೆ ತಿಂದಾಗ ಇದ್ನೆಲ್ಲ ನಡ್ಸಿರಿ ನೀವು ಅವ ಅಲ್ಲಿ ಬಂದ ಬಾಯಿ ಬಂದಂಗ್ ಬೈತಾನಿವ

ಅಗ್ಲಂತ ಆನಂದ್ ಅಂತ ಊರ್ ಕಡೆ ಎಲ್ಲ ಆರಾಮದಾರ ಇಲ್ಲೇ ಮಳೆ ಬೆಳೆ ಎಲ್ಲ ಚಲೋ ಐತಿ ಬರಬೇಕಾಗಿತ್ವ ಮಣ್ಣಿಗೆ ಮಂದಿ ಬಾ ಕೂಡಿದ್ರ ತಪ್ಸಿದ್ರ ನೀವು ಬರಬೇಕಿತ್ ನೀವು ಏ ಕೀರ್ ಸೋಳ ಮಗಣ ನಾ ಏನ್ ಕೇಳಾಕತ್ತಿ ನೀ ಏನ್ ಹೇಳಾಕತ್ತಿ ಹ್ಮ್ ಫೋನ್ ಹಚ್ಚಿದ್ಯ ನೀವ್ ಹೇಳ್ತಿಲ್ಲ ಎರಡ್ ಸಲ ಹಚ್ಬೇಕು ಫೋನ್ ಕೀರ್ ಸೋಳ ಮಗ ಹೇಳ್ತಾ ಕೇಳಂಗಿಲ್ಲ ಅಲ್ಲ ಯಾರ್ ಸತ್ತಿದ್ರ ಏನ್ ಹೆಣ್ಮಗಳಿದೀನಿ ಯಾಕೆ ಬರ್ಬೇಕಂದ್ರೆ ಏನ್ ಹೇಳ್ತಾರ ನಿನಗೆ ಪಾಪ ಸತ್ತಾರ ಮಣ್ಣು ಕೊಡಕ್ ಬರ್ಬೇಕು ಯಾಕೆ ಬರ್ಬೇಕಂದ್ರೆ ಅದಪ್ಪ ಮಣ್ಣು ಕೊಡಕ್ ನಾವ್ ಬರ್ತಿದ್ವಿ ಅದೇ ಯಾಕೆ ಸತ್ತಿದ್ರೆ ಅವ್ರನ್ನ ಹೆಂಗ್ ಕರ್ಕೊಂಡ್ ಬರಕ್ ಬರ್ತೈತಿ ಸತ್ತಾರ ಅವ್ರ ನಾ ಅಲ್ಲಿ ಹೋಗ್ಬೇಕು ಏನ್ ಹೆಣ್ಮಗಳ ತಿನ್ನ ಆಯ್ತಾಳ ನಾ ಒಂದ್ ಹೇಳುದು ನೀ ಒಂದ್ ಹೇಳುದು ಅಡಿಗೆ ಮಾಡೀನಿ ಊಟ ಮಾಡಕ್ ಬಾ ಊರ್ ಮಂದಿ ಮೇಲೆ ದುಗ್ರ ಹೋಗೈತಿ ಊಟಕ್ ಯಾವ ವಿಚಾರ ಮಾಡ್ತಾನ ಸುಮ್ ಚಾ ಚೋಡ ಮಾಡ್ಯಾರ ಯಾ ಸತ್ತಾರ ಅಂತ ಹೇಳ ಒಳಗೇನ ಇದೆಲ್ಲ ನಂಗೆ ಕಲಿತಿನ ಹಾಕತ್ತಲ್ಲ ಇವ ಇರ್ಲಿ ನಾಳೆ ಅಲ್ಲೇ ಊರಿಗೆ ಬಂದ ಮಾತಾಡ್ಸಾಕತ್ತಿ ಹೌದು ಎಲ್ ರಾಣಿ ಕರೆಕ್ಟ್ ನೀರಪ್ಪಾ ಏ ರಾಣಿ ಏ ರಾಣಿ ನಿ ಮಾ ಬಂದ ನಾ ಒಂಚರ್ ಗಿ ನೀರ್ ತಗೊ ಬಾಡಿ ಏನ್ ಮಾತಾಡ್ಸೋದಿಲ್ಲ ಆಕಿ ಕುಂದ್ರ ಬಾ ಕಿವೊಂದು ಕೆಳಗ್ ಯಾಕೆ ಬಿಸ್ಲಾಗಿ ಕುಂತೀರವಾ ಕಡೆ ಕೂಡಬಾರ್ದ ಏ ಬಂತ ನೋಡತ್ ಹಂಗೆ ಬಿಸಿಲು ಬರತ್ತ ಕುಂದ್ರ ಬಾ ಯಾಕೆ ದೊಂಡ್ರಿ ಏವಾ ನಾನು ಜಾಕ ಮಾಡಿ ಬಂದೇನೆ ಏ ಮೈದು ನಾರಾಕತ್ತ ಏನ್ ಮತ್ತೆ ಯಾಪ ಅಲ್ಲಿ ಬಿಸ್ಲ ಐತಿ ತಗಡೆ ಬಾ ಏನ್ ಬಿಸಿಲ ಹಾಕೊಂಡಿರ್ತಿ ನಾ ಹೇಳ್ತೈತಿ ಅದ್ರ ಮ್ಯಾಲೆ ಕೂತಿದ್ದೆ ಏನ ಏನವಾ ನೀವು ಯಾಕೆ ಬರ್ದು ನಾ ಪಟ್ ಪಟ್ ಏ ರಾಣಿ ನಿಮ್ಮ ಮಾವಗ ಕಿವಿ ಕೇಳಂಗಿಲ್ಲ ಸ್ವಲ್ಪ ಜೋರಂಗೆ ಮಾತಾಡೆ ಅಂದ್ರೆ ಕೇಳ್ತ ಮಾಮಾ ಎದ್ರಾಗ್ ಬಂದಿ ಬಸ್ಸಿಗೆ ಬಂದಿ ಏನ್ ನಡ್ಕೋತ್ ಬಂದಿ ಯಾಕೆ ಏನ್ ಮಾತಾಡ್ತಾಳೆ ಈಕಿ ಈಕಿ ಮಾತಾಡೋದು ಒಂದು ತಿಳಿಯಂಗಿಲ್ಲ ನಿನಗತ್ಲೆ ಗಳಿ ಮಾತಾಡೋರು ಯಾರು ಇಲ್ಲ ನಿಮ್ ಮನೆಯಾಗ ಯವ್ವ ನಿನ್ ಮುಂದೆ ಕೂತು ಹೊಯ್ಕೊಂಡೆ ಇನ್ ಮುಂದೆ ಹೆಂಗಾರ ಮಾತಾಡ್ಬೇಕ ಯವ್ವಾ ಅವಂಗೇನು ತಿಳಂಗೆ ಇಲ್ಲ ಸ್ವಲ್ಪ ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡಿ ಎಲ್ಲ ಗೊತ್ತಾಕೇತ್ ಅದಕ್ಕ ಮಾಮ ಊಟ ಮಾಡಿ ಇಲ್ಲಿ ಅಕ್ಕ ನೋಡಕ್ಕ ಇನ್ನೇ ಮದುವೆ ಆಗಿಲ್ಲ ಏನಾಗಿಲ್ಲ ನನ್ನ ಎಡ್ಜ್ ಮಾಡ ನೋಡ ಜೋಡಿಲಿ ಊಟ ಮಾಡೋನ್ ಬಾಣ ಆಗತ್ತ ಏನೇನೇನ ಕುರ್ಸಾಳೆ ಅಕ್ಕಿ ಜೋಡಿಲ ಊಟ ಮಾಡೋಣ ತಂದಿಲ್ಲ ಊಟ ಮಾಡಿದ್ದಿಲ್ಲ ಅಂತ ಕೇಳ್ಯಾಳ ಆಕಿ ಹುಚ್ಚಾನ ನೀನು ನಮ್ಮ ಮ್ಯಾಗ ಬಾಳ ಪ್ರೀತವ್ವ ನೀ ಹೆಂಗ ನಮ್ಮ ಜೊತೆ ಊಟ ಮಾಡ್ತಿ ನಾ ಇಬ್ರು ಲಗ್ನ ಆಗರದಿವಿ ಅದಕ್ಕ ಮಾಡ್ತೀವಿ ನೀ ಹೆಂಗ ಸ ಸರಿ ಸಲ್ವಾ ಯ್ವ ಇವ್ವ ಈಗ ಇಟ್ಟ ಜೀವಾ ತಿತ್ತಾ ನ ಮುಂದ ಮದ್ವೆ ಆಗನ ಹ್ಯಾಂಗ ನಾ ಮದ್ವೆ ಆಗುದಿಲ್ವಾ ಇವ್ನಿ ಈಗ ಮದ್ವೆ ಆಗನಾತ ಎಷ್ಟ ಅರ್ಜೆಂಟ್ ಮಾಡ್ತಿ ಅವನ್ ತಡಿ ಸಣ್ಣಗ ಖಬ್ರ ಇಲ್ಲ ಏ ಯವ್ವ ನೀ ಏನ್ರ ಅವ್ನ್ ಮದ್ವಿ ಆಗಂಗಿಲ್ಲ ಅಂತ ಗೊತ್ತಾತಂದ್ರ ಇಲ್ಲ ಬಿದ್ದ ಸತ್ತಿತ್ತಂತಿನ கசு இல்லாது அவன் ஜோடி ஏன் மாதா நான்தாக்கி நீடி மாதாடங்கு அக்கணி ஏனதீவ நீல் ರಾಣಿ ಯಾರ್ ಲೇವಾ ನಿಮ್ಮ ಕಾಕಾ ದೊಡಪ್ಪ ಇವನ್ ಜೊತೆ ಸುತ್ತಡಕತ್ತಿಲ್ಲ ನಮ್ಮ ಆಮೇವಾ ನಮ್ಮವಂತಮ ಮೊದಲೇ ಹೇಳಬೇಕಲ್ಲ ಲೇ ನಾವಳೆ ನಿನ್ನ ಮಾತಾಡಸಿದ್ನಲ್ಲಾ 나 ಬರ್ತೀನಿ ಪಾ ಏ ಸುಮ್ನೆ ಇನ್ರಾ ಅವನಿಗೇನ್ ತಿವಿ ಕೇಳಿಸೋದಿಲ್ಲ ಮಾಮಾ ಇವ ನನ್ನ ಲವರ್ ನೀವು ಅಂತಮ್ರಾ ನಮಸ್ಕಾರ ನಮಸ್ಕಾರ ನಾವಿಬ್ರು ಫ್ರೆಂಡ್ಸ್ ಅಕ್ಕ ಹೇಳಲ್ಲ ಅದಕ್ಕೆ ಕರೆ ಏನು ಬಗ್ಗೆ ಹೇಳાડಾ

அனவ்ரா தப்பு தோக்கி நான் அணா சம்பந்த நான் பிரீத்தவ நான் ஆக்கின் பிரீத்தி மாத்தினி இவத்தா மதவியாகர் மதிவி

ನಿಮ್ಮ ನನಗೇನು ಕೊಡಂಗೆ ಕಾಣೋದಿಲ್ಲ ಇವೇನು ನೀನು ಬಿಡಂಗ ಕಾಣೋದಿಲ್ಲ ಗೊತ್ತಾಗ್ಯದ ಬಿಡಾಕತ್ತ ನೀವ್ ತಿಳ್ಕೊತೀನಿ ಇಟ್ಟು ನಿತ್ತು ಹೊಯ್ಕೊಂಡು ತೆಕ್ಕಿ ಅಂದ್ರೆ ನಿಂಗೆ ಗೊತ್ತಾಗಲ್ದು ಇಕ್ಕಲ್ಲ ಈಕಿನ ನಾನು ವರ್ಷದಿಂದ ಪ್ರೀತಿ ಮಾಡಾಕತೀವಿ ಪ್ರೀತಿ ಆ ಇಕಿ ಅಲ್ಲ ಈ ನನಕ್ಕಿಕ್ಕಿ ಗೊತ್ತೀಗ್ರೆ ನೀವು ಭಾಳ ಒಳಗಿನ ಅಂತಂಬ್ರಿ ಇರ್ಬೇಕ್ರಿ அக்கீக நான் மாதாத்தோடிய நீசியல்ல சம்பந்திக்கதானே அவன் எதிர்ப்பு அதே பரிச்சை மாடிச்சு ನಮ್ಮ ಅಕ್ಕ ನಿನ್ನ ಅಗ್ನ ಆಗಲ್ಲ ಅವನ್ ನಗ್ನ ಹಾಕಿಂದ ಅಂತ ಹೇಳ್ಯಾಳ ಏನು ಅವನು ಮದ್ವಿ ಕರೀಣ ಆಗತ್ತಳ ಏ ಕರೀನಳು ಪಾಪ ಮದ್ಯ ಒಡ್ಯಾರ ಅನ್ನ ಸರ ನೀಡ್ತಾನ ಕರೀನ್ ಕರೀನ ಅದು ಬಿಡು ಒಂದೇ ದಿನಕ್ಕೆ ಎಟ್ಟ್ ಬೇಸ್ರ ಆತಿ ನಮ್ಮಕ್ಕ ನಿನ್ನ ಮದಿ ಯಾರ್ರಿ ಎಟ್ಟ್ ಬೇಸ್ರ ಆಗ್ಬ್ಯಾಡ್ರಿ ನಿನ್ ಅಕ್ಕ ಇಲ್ಲ ಏನ್ ಮಾತಾಡ್ತಿ ಏನೂ ಮರ್ಯಾನಿ ನಿನ್ ಮಾತ ತಿಳಿಯಂಗಿಲ್ಲ ಹಂಗಾಗಿರ ಐತನ ನಿನ್ನ ಮುಂದ್ ಹೈಕೊಂಡೀನಿ ಏನು ಕೇಳೇ ಇಲ್ಲ ಏ ಏ ಏನ್ ಇರ್ತಿ ಹೋ ಮಾರ್ರೆ ನಮ್ಮ ಹೊಲ್ದಾಗ ಕೆಲಸ ಭಾಳ

மதவி ஆடக மணி நம் அவன் கிர்க்கி இல்லை நோட் இவன் கிர்க்கி எல்லாம் நங்கோரே அத

ಯಾರ ಜೊಡಿ ಹಿಂಗ ಮಾಡಾಕತ್ತಳ ಹಿಂಗ ಯಾರವ್ರು ಆಕಿ ಏನ್ ಮಾತಾಡ್ತಾರೆ ಗೊತ್ತಿಲ್ಲ ಅವ್ರಿಬ್ರು ಏನ್ ಮಾತಾಡ್ತಾರೆ ಗೊತ್ತಿಲ್ಲ ಅವ್ರ ಅವ್ರ ಮಾಡುದಲ್ಲ ಕಾಣ್ತೈತಿ ನನಗ ಏನಿಲ್ಲ ನನ್ನ ತಮ್ಮ ಹಂಗಲ್ಲ ಆಕಿ ನನ್ನ ಮಗಳ ಹಿಂಗ ಯಾರ ಆ ತಳಿ ತುಂಬಿರ್ಬೇಕ ನೋಡು ನೀ ಮಾತಾಡ್ ನೋಡಕತ್ತೀರ ನನ್ನ ಮಗಳು ಹಂಗಲ್ಲ ನೀ ಅನಾಕತ್ತಿಲ್ಲ ನಿನ್ನ ಮಗಳು ನಾವ ತೊಳ್ಕೊಂಡಾಡ ಸರಳ ಇಲ್ಲ ಬಾ ಬಾಳ ಜಬಜುದಾವ ಆಕಿ ಎ ಏನ ನೋಡು ಎಂಡ ತಕೊಂಡೆ ನೋಡು ತಮ್ಮ ಯಪ್ಪಾ ನನ್ನ ಮಗಳು ನಿನ್ನ ಮದಿವಿ ಆಕಿನ ಅಂತ ಹೇಳ್ಯಾಳ ಹಂಗಲ್ಲ ಆಕಿ ನಾವು ಕ್ಯೂಡಿರ್ಬೋದು ಕಿವಿ ನನಗೆ ನನ್ಗೆ ಅವ್ರಿಬ್ರೂ ಹಿಂಗ್ ಮಾಡ್ತಾರ ಹಿಂಗ ತಾಕಿ ಬಡ್ಕೊತಾರ ಇನ್ನೆಲ್ಲಾ ನೋಡಿದ್ರೆ ಇನ್ನ ಏನ್ ತಿಳ್ಕೊಬೇಕು ಹಿಂಗಿಂಗ್ ನಾಳೆ ಮಾಡ್ನ ಆಯ್ತಲ್ವ ನೀನ್ ಕೈ ತಿರುದು ಮುಗತಿರುದು ಮಾಡಿದ್ರ ಹೋಗ ನಾನೇ ನೀವನು ನಿನ್ ಮಗ ಅಟಂದ್ರಿ ನಾ ಬ್ಯಾರದಿನ್ ಏ ತಮ್ಮ ಮದ್ಬೇಕ